ಈ ಕಡೆ ಸಾಯಂಕಾಲ ಟೈಮು ಹಾಕಿ ಬರ್ಬೇಕು ಕಾಣತ್ತೆ. ಹ್ಞೂ, ಚೆನ್ನಾಗೈತೆ. ಹ್ಞೂ, ವಾತಾವರಣ. ಈ ಕಡೆಗೆ ದಿನ ಬರೋರು ಇನ್ನೇನು ಬೆಳಗ್ಗೆಯಿಂದ ಕೂಕಂಡು ಕೂಕಂಡು ಸಾಕಾಗಿರುತ್ತಲ್ಲ, ಇಷ್ಟೊತ್ತಿನಾಗ ಸ್ವಲ್ಪ ವಾಕ್ ಬಂದರೆ ಎಷ್ಟೋ ಸ್ವಲ್ಪ ಸಮಾಧಾನ ಆಗುತ್ತೆ. ಹ್ಞೂ, ಅದಕ್ಕೇ ಇಷ್ಟೊತ್ತಿನಾಗ ಬರಬೇಕು ಒಂದು ಸ್ವಲ್ಪ ತಿಂಗ್ ವಾಕು. ಹ್ಞೂ, ಹಿಂಗೆ ಹೊಲ್ದ ಕಡೆಗೆ ಬರೋದೇನೋ ಬರ್ತೀವಿ. ನಾನು ಕಾಯಿ ಪಾಯಿ ಬಿದ್ದವೇನೋ ನೋಡಿದೆ, ಕಾಯಿನೂ ಬಿದ್ದಿಲ್ಲ. ನೀನು ಬೈನೊತ್ತು. ಅಲ್ಲ, ಇಲ್ಲಿ ಸೇವಂತಿ ಹೂವನು ಚೆಂಡು ಹೂವು ಹಾಕ್ಯವ್ರೆ ಅವರು. ಅವ್ರೇನು ಇಟ್ಟತ್ನಾಗೆ ಇರಲ್ಲ ಅವನು ಬಸಪ್ಪ ಅಲ್ಲಿ ಸ್ಯಾನೆ ಹೊಲ್ತಕ್ಕೆ ಹೋಗಲ್ಲ ಅವನು. ಮಗನು ಸೊಸೆ ಹೊಲ ಮಾಡಕ್ಕೆ ನಿಂತ್ಕೊಂಡ್ರು. ಅದಕ್ಕೆ ಅವನಲ್ಲಿ ತಲೆ ಕೆಡ್ಸಮಲ್ಲ, ಅವ್ನು ಸ್ಯಾನೆ ಹೊಲ್ತಕ್ಕೆ ಬರಲ್ಲ. ಹ್ಞೂ, ಸ್ಕೂಲ್ನು ಎಮ್ಮೆ ನೋಡ್ಕೊಂಡು ಐದಾನೆ. ಹ್ಞೂ, ಅದಕ್ಕೇನೆ ಚೆಂಡು ಹೂವನು ಗುಲಾಬಿ ಹೂವು ಸೇವಂತಿ ಹೂವು ಎಲ್ಲ ಹಾಕ್ಯವ್ರೆ. ನಡಿ ಹೋಗಿ ಕಿತ್ಕೊಂಬರೋಣ. ಹಬ್ಬಕ್ಕೆ ನೂರು ರೂಪಾಯಿ ಮಾರ ಆಗ್ತಾವ ಹೂವು. ಹ್ಞೂ, ನಮಗೆ ನೋಡು ನಾಗಪ್ಪನ ಬೇರೆ ಮಾಡ್ತೀವ, ಮಂದೇರಿ ಬೇರೆ ಹೋಗ್ತೀವ, ಹೆಂಗಂದ್ರೂ ಒಂದು ಮೂರು ನಾಲ್ಕು ಮಾರು ಹೂವು ಬೇಕಾಗ್ತವೆ. ಹ್ಞೂ, ಈಗ ಅವನು ಗಾಡಿ ಬೇರೆ ಪೂಜೆ ಮಾಡ್ತಾನ ವಿಜಿ, ಗಾಡಿಗೆ ಬೇರೆ ಬೇಕು. ಅದಕ್ಕೆ ಒಂದು ಐದು ಮಾರ ಆಗೋ ಸ ಕಿತ್ಕೊಂಬರಂತೀರ, ಒಂದು ನಾಲ್ಕೇ ಮಾರ ಆಗಲಿ. ನೂರು ರೂಪಾಯಿ ಅಂದ್ರೂ ಸಿಗಲ್ಲ ಹೂವು. ಹ್ಞೂ, ಅವು ಸೆನಕ್ಕಿರಲ್ಲ ಏನಿಲ್ಲ. ಅದಕ್ಕೆ ನೋಡಿ ಇವತ್ತು ಕಿತ್ಕೊಂಬಂದ್ಬಿಟ್ಟು ಫ್ರಿಡ್ಜ್ನಾಗ ಹತ್ರಕನೆ ಇಕ್ಕಿ ಬರ್ತವೆ. ಬುಧವಾರ ಗುರುವಾರ ಎಲ್ಲ ಹಬ್ಬ, ಬುಧವಾರ ತಕ ಗುರುವಾರ ತಕ ಬರ್ತವೆ. ಏನು ಎಂಟು ತಿನ್ ಬೈತಾವೆ ಸೇವಂತಿಗೆ ಚೆಂಡು ಹೂವು ಬಾಡಲ್ಲ. ಅದಕ್ಕೇನೆ ನೋಡಿ ತಗೊಂಬಂದು ಸೇವಂತಿಗೆ ಹೂವನ ಕಟ್ಕೊಂಬರ. ಹ್ಞೂ, ಒಂದು ಐದು ಮಾರ ಒಂದು ನಾಲ್ಕು ಮಾರ ಆದ್ರೂ ಸಾಕೇನಿ, ನಾನ್ನೂರು ರೂಪಾಯಿ ದುಡ್ಡು ಉಳಿತೈತಿ. ಹ್ಞೂ, ಅದಕ್ಕೆ ಬಾ ಹೋಗಿ ಕಿತ್ಕೊಂಬರೋಣ. ಅದೇ ಕಟ್ಟಿ ಫ್ರಿಜ್ನಾಗ ಇಕ್ಬೇಕಣಂತೆ. ಹ್ಞೂ, ಫ್ರಿಜ್ನಾಗ ಕವರ್ಗೆ ಹಾಕ್ಬಿಟ್ಟು ಫ್ರಿಜ್ಗೆ ಹಾಕಿ ಇಕ್ಬಿಟ್ರೆ ಬರ್ತವೆ. ಎಂಟಿನಲ್ಲ ಹದಿನೈದು ದಿನಕ್ಕೆ ಮತ್ತೆ ಸೇವಂತಿಗೆ ಹೂವು ಫ್ರಿಜ್ನಾಗ ಇಕ್ಕೊಂಡ್ರೆ. ಹ್ಞೂ, ಇನ್ನು ಮಲ್ಲೆ ಹೂವು ಕನಕಾಂಬ್ರ ಯಾವ್ದಾನ ಆದರೆ ಮಾಡ್ತವೆ. ಕನಕಾಂಬ್ರನೂ ಬೇಕಾದರೆ ಒಂದು ನಾಲ್ಕೈದು ದಿನ ಇಕ್ಕೋಬೋದು. ಇವೇನು ಸೇವಂತಿಗೆ ಎಂಟು ದಿನಗಟ್ಟಲೆ ಇಕ್ಕೋಬೋದು. ಗುಲಾಬಿ ಆಗಲಿ ಎಂಟು ದಿನಗಟ್ಟಲೆ ಇಕ್ಕೋಬೋದು ಫ್ರಿಜ್ನಾಗೆ. ನಡಿ ಮತ್ತೆ ಕಿತ್ಕೊಂಬರೋಣ. ಹ್ಞೂ, ಸುಮ್ಮನೆ ಯಾಕೆ ಇವಾಗ ಟೈಮ್ ಅಧ್ವಾನ ಮಾಡೋಣ. ಹ್ಞೂ, ಉಳ್ಳ ಬಂದಿದ್ದೀವಿ, ಅದಕ್ಕೆ ನಡಿ ಹೋಗೋಣ. ಹ್ಞೂ, ಹೋಗಿ ಕಿತ್ಕೊಂಬರೋಣ ನಡಿ. ಸರಿ ಆಯಿತು ಬಾರತ್ತೆ. ಹ್ಞೂ, ಹೆಂಗೋ ಒಂದು ಐನೂರು ರೂಪಾಯಿ ದುಡ್ಡು ಉಳಿತೈತಂದರೆ ಒಂದಿಷ್ಟು ಹೆಚ್ಚಾಗಿ ಕಿತ್ಕೊಂಬಂದು ಹೂವು ಎಲ್ಲ ಹಾಕಿದ್ರೇ ಗಾಡಿಗಳಿಗಾಗಲಿ ಫೋಟೋಕ್ಕಾಗಲಿ ಏನು ಪುಕ್ಸಟ್ಟೆ ಸಿಗ್ತಾವಲ್ಲ, ಒಂದು ಸ್ವಲ್ಪ ಹೆಚ್ಚಾಗಿ ಹಾಕಿ ಪೂಜೆ ಮಾಡಿದ್ರೆ ಆಯ್ತು. ಹ್ಞೂ, ಆವಾಗ ಒಂದು ಕಳೆ ಇರುತ್ತೆ. ದಸರಾ ಹಬ್ಬ ಅಂದರೆ ಹೂವು ಅದೆಲ್ಲ ಹಾಕಿದ್ರೇ ಚಂದ. ಹ್ಞೂ, ನಡಿ ಹೋಗೋಣ. ಎಲ್ಲಿರೋದು ಅವರೇ ಏನಾದ ಇದ್ದರೆ ಇಲ್ಲ ಅವಳು ಒಳ್ಳೆಯವಳಲ್ಲ. ಇಲ್ಲ ನೋಡೋಣ. ಹ್ಞೂ, ಇದ್ರೆ ಅದೇ ಬರೋಣ, ಇಲ್ಲೇ ಕಿತ್ಕೊಂಬರೋಣ. ಹ್ಞೂ, ಸುಮ್ಮನೆ ಹೋಗೋದಂತೆ ಹೋಗೋಣ. ಅದೇ ದುಡ್ಡು ಉಳಿತೈತೆ, ತಾಮಕ್ಕಾಗಲ್ಲ. ಅಯ್ಯೋ ನೂರು ರೂಪಾಯಿ ಮಾರಲ್ಲಪ್ಪ, ಬಾಡೋಗ ಹೂಗೆ ನೂರು ರೂಪಾಯಿ ಕೊಡ್ಬೇಕಲ್ಲಪ್ಪ ಅನ್ಸುತ್ತೆ, ಕೈಯೇ ಬರಲ್ಲ. ಹ್ಞೂ, ಯಾರಿಗೆ ತರಪ್ಪ ಒಂದು ಲಿಫ್ಟಿಗೆ ಬರುತ್ತಲ್ಲಪ್ಪ, ನೂರು ರೂಪಾಯಿ ಒಂದು ಲಿಫ್ಟಿಗೆ ತಗೊಂಡ್ರೆ ಎಷ್ಟು ದಿನ ಹಚ್ಕೋಬೋದು ಅನಿಸುತ್ತೆ. ಹ್ಞೂ, ಎಷ್ಟು ಚೆನ್ನಾಗಿರೋದಂದ್ರೆ ಲಿಫ್ಟಿಗೆ ಬರುತ್ತೆ, ಎಷ್ಟೊಂದು ದಿವಸ ಹಚ್ಕೋಬೋದು ಅಂತ ಅನಿಸುತ್ತೆ ನನಗೆ. ಹ್ಞೂ, ಏನೇನೋ ತಗೋಬೋದಲ್ಲಪ್ಪ ಅಷ್ಟೊಂದು ದುಡ್ಡಿಗೆ, ಐನೂರು ರೂಪಾಯಿ ದುಡ್ಡಿಗೆ ಎಲ್ಲ ಮೇಕಪ್ ಐಟಮ್ ಎಲ್ಲ ಬಂದ್ಬಿಡುತ್ತೆ. ಹ್ಞೂ, ಅದಕ್ಕೋಸ್ಕರ ದುಡ್ಡು ಉಳಿಸಿ ನಾನು ಹೋಗಿ ಸ್ವಲ್ಪ ಐಬ್ರೋ ಮಾಡಿಸ್ಕೊಂಡು ಸ್ವಲ್ಪ ಮೇಕಪ್ ಇದೆಲ್ಲ ತರಬೇಕು. ಹ್ಞೂ, ಈ ದುಡ್ಡು ಉಳಿದ್ರೆ ಅಲ್ಲಿ ತರೋಕೆ ಚೆನ್ನಾಗಿರುತ್ತೆ ಅಲ್ವೇನತ್ತೆ? ಹ್ಞೂ, ಎಲ್ಲ ಒಂದು ಕಡೆಗೆ ಉಳಿಸ್ಬೇಕು, ಎಲ್ಲ ಒಂದು ಕಡೆಗೆ ತಾಬೇಕಮ್ಮ. ಹ್ಞೂ, ಎಲ್ಲ ಒಂದು ಕಡೆಗೆ ನಾವು ಉಳಿಸ್ಕೋಬೇಕು, ಇಲ್ಲ ಅಂದರೆ ಆಗಲ್ಲ. ನಡಿ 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 ಹೋಗೋಣ. ನೋಡು ನೋಡು, ಅದೃಷ್ಟಕಯ್ಯ ಹೋಗ್ತಾ ಇದ್ದಾರೆ ಇಬ್ರು. ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ರು. ಹ್ಞೂ, ಅಲ್ಲಿ ಮನೆ ತಾಗೆ ಮಾತಾಡ್ತಿದ್ಲು. ಹ್ಞೂ, ಅವಳನ್ನ ಮತ್ತೆ ಹೂವು ಕಿತ್ಕೊಂಬರಕ್ಕೆ ಹೋಗೋಣ ಅಂತ ಮಾತಾಡ್ತಿತ್ತು. ಹ್ಞೂ, ಕೇಳಿಸ್ಕೊಂಡು ಅದಕ್ಕೆ ನೀನು ಕರ್ಕೊಂಬಂದಿದ್ದು. ಹೋಗ್ತಾ ಇದ್ದಾರೆ ಬಾ. ಹೋಗ್ಲಿ ನಡೀಲಿ, ನನ್ನ ಕೈ ಸಿಗೆ ಬೀಳಲಿ, ಅವ ಮಾತಾಡ್ತೀನಿ, ಇವ ಮಾತಾಡಲ್ಲ. ಹ್ಞೂ, ಅಲ್ಲ ಎಷ್ಟು ಇರಬೇಡ ಇವ್ರಿಗೆ. ಹಾಂ, ಇವರೇ ಹೂವನ ಎಲ್ಲ ಕರಿತಾ ಇದಾರಲ್ಲ, ಎಷ್ಟು ಇರಬೇಡ ಇವ್ರಿಗೆ ಅಂತ. ಹ್ಞೂ ನೋಡು ಕಳ್ಳಿ. ಹ್ಞೂ, ಇವಳು ತಾರಿ ಒಳ್ಳೆಳಲ್ಲ. ಹ್ಞೂ, ಕಳ್ಳಿ ಇವಳು ಕಳ್ಳಿ. ಹೀಗೆ ಬೀಳ್ಬೇಕು ನನ್ನ ಕೈಗೆ. ಹ್ಞೂ, ಆವಾಗ ಅಲ್ಲಾಡ್ಸೋದು ನೋಡಿ ಮುಂಡ್ಯಾರ. ಹ್ಞೂ, ನಾವು ಕಷ್ಟಪಟ್ಟು ಬೆಳೆ ಬೆಳೆಯೋದು, ನಾವು ಬಂದು ಹಿಂಗೆ ಕಳ್ತಂದ ಕಿತ್ಕೊಂಡು ಹೋಗ್ತಾರೆ. ಹ್ಞೂ, ಪಾಪ ಈ ಹುಡುಗಿ ಕೇಳಿಸ್ಕೊಂಡು ಕರ್ಕೊಂಬಂದು ನನ್ನ ಹೂವು ಕಿತ್ಕೊಂಬರಕ್ಕೆ ಅಂತ ಮಾತಾಡ್ತಿದ್ರು ಅಂತೇಳಿ ಹ್ಞೂ ಕೇಳಿಸ್ಕೊಂಬಂದು ಹೇಳ್ತು ಪಾಪ ಜಾನಕಿ ಅಂತದ ನಾನು. ಎಷ್ಟು ಚೆನ್ನಾಗಿದೆ ಮತ್ತೆ ಹಂಗೇನೆ ಹೂವು. ಬಾ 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 ನೋಡ್ತಾ ಇದ್ರೆ ಹಿಂಗಿದಾವಪ್ಪ ಅನಿಸ್ತೈತೆ. ಕಿತ್ತು ಎಲ್ಲಿಗೆ ಕಮ್ತೆ ಮಡ್ಲಕ್ಕೆ ಹಾಕ್ಯಂತೆ ನೀನು? ಹ್ಞೂ, ಕಿತ್ಕ ಕಿತ್ಕೊಂಡೇನು ತಗೊಂಡೋಗೋದೇನು? ಹ್ಞೂ, ಕಿತ್ಕ ಕಿತ್ಕ ಇಲ್ಲಿ ಹೇಳ್ತೀನಿ. ಇಲ್ಲ ತೀರಾ ಅಲ್ಲಿ ಇಕ್ಕೋದ್ರು ಆಮೇಲೆ ಪಾಪನ ಕಳಿಸಿರೋ ಒಂದು ಕವರ್ ಕೊಟ್ಟು ದೊಡ್ಡ ಕವರ ತತ್ತಂತೀರಾನ. ಹ್ಞೂ, ಮಡ್ಲಕ್ಕೆ ಕಿತ್ ಕಿತ್ತಾಗಲ್ಲ ಎಲ್ಲನೇ ಇಕ್ಕೋಗೋಣ, ಗೊತ್ತಾಗ್ದಿಲ್ಲ ಅಂತ ಗರಿ ಪರಿ ಎಡೆಗೆ ಎಲ್ಲನ ಹತ್ರಕನ ಹಾಕಿ ಇಕ್ಕೋಗೋಣ. ತೀರಾ ಆಮೇಲೆ ಅವ್ನು ತಗ ದೊಡ್ಡ ಕವರ್ ತಂದು ತಗೊಂಡೋಗ್ತಾನೆ. ಹ್ಞೂ, ಅಲ್ಲೆಲ್ಲಾನು ಇಕ್ಕೊಂಡು ಕಿತ್ಕೊಂಬಂದಂತೆ ಕಿತ್ಕ ಎರಡು ದಪ್ಪ ಇದಾವಲ್ಲೇ ಚೆಂಡು ಗುಲಾಬಿನ ಹಾಕ್ಯಾರಂತೆ. ಮುಡ್ಕ ಮುಡ್ಕ ಒಂದೇ ಒಂದೆರಡು ಕಿತ್ಕೊಂಡು ಹೋಗ್ಬೇಕು. ಹ್ಞೂ, ನೇ ನಾವು ಕನಕಾಂಬ್ರ ತಾಮಕ್ ಹೋಗು, ಅವು ಬಾಡ್ ಬಣ್ಣ ಸರಿಯಾಗಿರ್ತವೆ ಅಂತ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಮಾರ ಹೇಳ್ತಾರೆ. ಹ್ಞೂ, ಅದಕ್ಕೇನೆ ಅಂತ ಸುಮ್ಮನೆ. ಹ್ಞೂ, ಗುಲಾಬಿ ಕಿತ್ಕೊಂಡು ಅಲ್ಲಿ ಗುಲಾಬಿನೂ ಹಾಕ್ಯವ್ರಿ. ಹ್ಞೂ, ಸಣ್ಣ ಗುಲಾಬಿನೂ ಹಾಕ್ಯವ್ರಿ, ಎಲ್ಲ ಹಾಕ್ಯವ್ರಿ. ಹ್ಞೂ, ಎಲ್ಲ ಒಂದು ದಿವ್ಸ ಕಿತ್ಕೊಂಡು ಹೋದ್ರೆ ಆಗ್ತಾ ಒಂದು ಐದು ಮಾರ ಆದ್ರೆ ಸಾಕು ನಮಗೇನು ಮಸ್ತ್ ಆಗ್ತದೆ. ಹ್ಞೂ, ಗಾಡಿಗೆ ಒಂದು ಮಾರು ಬೇಕು, ಒಂದು ಮಾರ ಏನು ಜಾಸ್ತಿನೇ ಬೇಕಾಗುತ್ತೆ ನಮ್ಮ ಗಾಡಿಗೆ. ಹ್ಞೂ, ಮನೆ ಫೋಟೋಕ್ಕೆ ಒಂದು ಮಾರು, ಇಲ್ಲೊಂದು ದೇವ್ರಿಗೆ ಹೋದ್ರೆ ಒಂದು ಮಾರು, ಒಟ್ಟಿನಲ್ಲಿ ಒಂದು ನಾಲ್ಕೈದು ಮಾರು ಬೇಕು. ಹ್ಞೂ ಹ್ಞೂ ಏನಾದರೂ ಹಬ್ಬ ಗಿಬ್ಬ ಮಾಡೋಕ್ಕೂ, ದೇವಸ್ಥಾನಕ್ಕೆ ತಗೊಳಕ್ಕೂ, ಇವಾಗ ನಾಗರ ಮಾಡೋಕ್ಕೂ ಅದಕ್ಕೆಲ್ಲ ಬೇಕಾಗುತ್ತೆ. ಹ್ಞೂ, ಏನಾದ್ರೂ ಜಾಸ್ತಿ ಬೇಕಾಗ್ತವೆ. ಒಂದು ನಾಲ್ಕು ಮಾರು ಅಂತ ನಮ್ಮ ಮನೆಗೆ ಹೂವು ಬೇಕು ಹೇಳಿ. ಹ್ಞೂ, ಕಿತ್ಕೊಳತ್ತೆ ಕಿತ್ ಅಲ್ಲೊಂದು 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 ಹಂಗೆ ಕಿತ್ಕೊಂತ ಹೋಗ್ತಿರು. ಹ್ಞೂ, ಅಲ್ಲೊಂದು ಅಲ್ಲೊಂದು ಕಿತ್ಕೊಂಡ್ರೆ ಮಾತ್ರ. ಇಲ್ಲ ನಾವು ಸುಮ್ಮನೆ ಕಿತ್ಕೊಂಡು ಹೋದ್ರೆ ಅನುಮಾನ ಬರುತ್ತೆ, ಅಯ್ಯೋ ಯಾರೋ ಕಿತ್ಕೊಂಡೋಗ್ರಂತ ಬೈಕೆಂತಾರೆ. ಹ್ಞೂ, ಇನ್ನೊಂದು ಮುಂದ್ಕೊ ಬಾ, ಇಲ್ಲಕ್ಕೆ ಇಲ್ಲಿ ತಿರ್ಗಾ ಆಮೇಲೆ ಇಲ್ಲೇ ಕಿತ್ತರೆ ಇಲ್ಲೇ ಗೊತ್ತಾಗುತ್ತೆ. ಅಲ್ಲೊಂದೆರಡು ಇಲ್ಲೊಂದೆರಡು ಅಲ್ಲೊಂದೆರಡು ಇಲ್ಲೊಂದೆರಡು ಕಿತ್ಕೊಂಬಂದ್ರೆ ನಮಗೆ ಗೊತ್ತಾಗಲ್ಲ ಅವತ್ತೇನು. ಹ್ಞೂ, ಮಸ್ತಾಗಿದಾವೆ ಏನು ಹೂವು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಚೆನ್ನಾಗಿ ದುಡ್ಡು ಬರುತ್ತಂತೆ ಕಣೆ. ಹ್ಞೂ, ಚಂದಾಗಿ ದುಡ್ಡು ಮಾಡ್ಯವ್ರಂತಿ. ಎದ್ದೇಸ್ಕೆಲೆ ಬರ್ತಾವ ಗಂಡ ಹೆಂಡ್ತಿ ಇಬ್ರು ಹೂವು ಬಿಡ್ಸಾಕೆ. ಹ್ಞೂ, ಎದ್ದೆದ್ದೇಸ್ಕೆಲೆ ಬರ್ತಾರೆ. ಯಪ್ಪ, ಅದು ಇನ್ನು ಎಷ್ಟೊತ್ತಿಗೆ ಎದ್ದಾಳ್ತಾರೋ ಏನು. ಆರು ಗಂಟೆಗೆ ಅಲ್ಲೇ ಹೊಲ್ತಕ್ಕೆ ಹೋಗ್ತಿರ್ತಾಳೆ ಹೂವು ಬಿಡ್ಸಕ್ಕೆ ಅಂತ ಹೇಳಿ. ಎಲ್ಲ ಗುಲಾಬಿ ಹೂ ಕಟ್ ಮಾಡ್ತೀವಿ, ಸೇವಂತಿಗೆ ಹೂವು ಕೊಯ್ತೀವಿ. ಅಯ್ಯೋ ರಮ ನೋಡ್ಬೇಕು. ಹ್ಞೂ, ಸೇವಂತಿಗೆ ಹೂವು ಗುಲಾಬಿ ಹೂವು ಎಲ್ಲ ಬಿಡಿಸಿ ಏನು ಚೆನ್ನಾಗಿ ಲಾಭ ಬರುತ್ತೆ ಅಂತ ಬೊಲು ಮೆರೆದಾಡ್ತಾ ಇದ್ದಾಳೆ. ಹ್ಞೂ, ಬೊಲು ಮೆರಿತಾ ಇದ್ದಾಳೆ ಕಣತ್ತೆ. ಹ್ಞೂ, ಕಿತ್ಕ ಕಿತ್ಕ ಇಲ್ಲಿ ಜಲ್ ಜಲ್ದಿ ಹೇಳ್ತಾ ಅತ್ಲಾಗ ಹೋಗೋಣ, ಅತ್ಲಾಗಿನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಗಿಡಗಳಿದೆ. ಹ್ಞೂ ಮತ್ತೆ ಹ್ಞೂ ಇವರಿಗೆಲ್ಲ ಪುಕ್ಷಟೆ ಕೊಡ್ತಾಳೆ ಏನೋ ಇವಾಗ ಋತು ಎಲ್ಲರಿಗೂ ಪುಕ್ಷಟೆ ಕೊಡ್ತಾಳೆ, ನಮಗೇನು ಕೊಡ್ತಿರ್ಲಿಲ್ಲ. ಹ್ಞೂ ನೂರು ರೂಪಾಯಿ ಮಾರು ಹೋಗ್ರಿ ಎಂಬಾಳು. ಏನು ಮಾಡ್ತೀಯ? ನಮಗೆ ಹಂಗೇನು ಅವಳೆ ಹಂಗಂಬಲ್ಲ, ಒಟ್ಟಿನಲ್ಲಿ ಕೊಡಲ್ಲ ಅಂತಾಳೆ ಅಷ್ಟೇ, ನಮ್ಮಂತರಿಗೆ ಕೊಡಲ್ಲ. ಹ್ಞೂ ಸುಮ್ಮನೆ ಕಿತ್ಕ ಹೇಳ್ತೀನಿ, ಕಿತ್ಕೊಂಡೋದ್ರೆ ಇದೆ ಮದ್ದು. ನಾವಾಗಿ ನಾವು ಬಾಯಿ ಬಿಟ್ಟು ಕೇಳಿ ಒಂದು ಮರುವ ಕೊಡಮ್ಮ ನಮಗೆ ಅಂದ್ರೆ ಇಲ್ಲ ಅಂತಾಳೆ. ಹ್ಞೂ ಇದ್ರಂತ ಕೊಡಲ್ಲ. ನಾವಾಗಿ ನಾವು ಕೇಳಿದಾಗ ಅವಳಾಗೆ ಅವಳಾದ್ರೆ ಗನ್ಮ ಕೊಡ್ತಾಳೆ. ಏ ಕೊಡಂತಾರೆ ಕೊಡ್ತಾಳೆ, ನಮ್ಮಂತರಿಗೆ ಎಲ್ಲಿ ಕೊಡ್ತಾಳೆ ಅವಳು? ತಾಣಾಗ ಬರೀ ಅರವತ್ತು ಅವಳು ಇವಳು ಇವಾಗ ಇವಳೊಬ್ಳು ಜೊತೆಯಾಗಿ ಅವಳು ನಮ್ಮಳು. ಇವು ಕಲರ್ ನೋಡಿ ಅಂತ ಚೆನ್ನಾಗಿ, ಇವು ಚೆನ್ನಾಗಿದೆ. ಹ್ಞೂ ಎಲ್ಲ ಒಂದಿಷ್ಟು ಕಿತ್ಕ ಹೇಳ್ತೀನಿ, ಅವನ್ನೆಲ್ಲ ಹಾಕಿ ಬಂದು ನೀವು ಕಲರ್ ಚೆನ್ನಾಗಿ ಇದಾವ ಹಂಗೆ. ಹೆಂಗೆ ಬೆಳೆದ್ರಪ್ಪ ಈ ಸೊಂದ. ಹ್ಞೂ ಏನು ಗುಲಾಬಿ ಹಾಕ್ಯಾವ್ರಿ, ಸೇವಂತಿಗೆ ಹಾಕ್ಯಾವ್ರಿ, ಚೆಂಡು ಹೂವು ಹಾಕ್ಯಾವ್ರಿ, ಎಲ್ಲ ಥರದ ಹೂವು ಹಾಕ್ಯಾವ್ರಿ. ಹ್ಞೂ ಹೆಂಗೆ ಬೆಳೆದ್ರಪ್ಪ ಈ ಸಂದು ಹೂವನ? ಬೋಲು ಫಾಸ್ಟಾಗಿದಾರಲ್ಲಿ ಬೆಳೆಯೋದ್ರಿ. ಹ್ಞೂ ಚೆನ್ನಾಗಿ ಬೆಳೆದವ್ರಿ. ಹ್ಞೂ ಚೆನ್ನಾಗಿ ಬೆಳೆದು ಎಲ್ಲ ಚೆನ್ನಾಗಿ ಬಂಡವಾಳ ಮಾಡ್ಕೊಂಡವ್ರಿ. ಹ್ಞೂ ಚೆನ್ನಾಗೆಲ್ಲ ಬಂಡವಾಳ ಮಾಡ್ಕೊಂಡಿರೋದ್ಕೇನೆ. ಹ್ಞೂ ಎಲ್ಲ ಹಾಕಿರೋದು. ಇನ್ನು ಚೆನ್ನಾಗಿ ಬರುತ್ತೆ ಅವಳು ಇವಾಗ ಹಬ್ದಾಗ ಏನು ರೇಟ್ ಸಿಗುತ್ತಲ್ಲ, ಚೆನ್ನಾಗಿ ಬರುತ್ತೆ ಅನ್ಸುತ್ತೆ ದುಡ್ಡು. ಹ್ಞೂ ಅದಕ್ಕೆ ಏ ತಡಿ ನೋಡಿ ಮಂಚಿ ಯಾ ಚೆನ್ನಾಗಿ ಬರುತ್ತೆ ಅಂತ ಅವಳು ಸುಮ್ಮನೆ ಬಿಲ್ಡಪ್ ಕೊಟ್ಕೊಂಡು ಹೇಳ್ತಾಳೆ ಅಷ್ಟೇ. ನಮ್ಮಂತರ್ತಾಗ ನಾನು ಬೈದಿದ್ದೆ, ಅವಳು ಇನ್ನೆಲ್ಲಿ ಹೊಲ ಮಾಡ್ತಾಳೆ, ಇನ್ನೆಲ್ಲಿ ಹೊಲ ಹೊಲ ಅಡ್ರಾಕ್ತಾಳೆ, ಎಲ್ಲದಲ್ಲಿ ಮಾಡಿದ್ದೆಲ್ಲ ಕೂಲಿಗೂ ಹತ್ಕೊನು ನ್ಯಾರ ಗೇಸಿದ್ದು ಬಿತ್ತಿಸಿದ್ದು ಮಾಡಿದ್ದು ಕೂಲರ್ನ ಕರ್ಕೊಂಡು ಹೋಗಿದ್ದು ಉಂಬಕ್ಕಿಕ್ಕಿದ್ದು ಅಲ್ಲೇದ ಅಲ್ಲಿಗೆ ನ್ಯಾರ ಆಗುತ್ತೆ, ಯಾಕೆ ಮಾಡಿರು ಉದ್ಧಾರ ಆಗಲ್ಲ, ಹೊಲ ಮಾಡಿರಿ ಇನ್ನೆಲ್ಲಿ ಅಡ್ರಾಕ್ತಾಳೆ ನೋಡ್ತೀನಿ ಅಂತ ನಾನು ಸೆಣ್ ಸೆಣಾಕ ಅಂದಿದ್ದೆ. ಅದಕ್ಕೆ ಅದನ್ನೇ ಮನಸ್ಸಿನ ಇಕ್ಕೊಂಡು ಏನು ಹೊಲ ಮಾಡೋದ್ರೆ ಹಿಂಗೆ ಕಾಪರ ಮಾಡ್ತಾಳಮ್ಮಗೆ ಮಾಡ್ತಾಳೆ. ಹ್ಞೂ ಎಲ್ಲ ನೋಡಲಿ ಹೆಂಗೆ ಮಾಡ್ತಾಳೆ ಅಂತ ಅಂಬ್ಲಿ ಅಂತ ಮಾಡ್ತಾಳೆ ಅವಳು ಇನ್ನೇನು. ಹ್ಞೂ ಅಷ್ಟೇ ಕಾಣತ್ತೆ. ಇದು ಒಟ್ಟು ಬಿಡಿಸೋದು ಒಟ್ಟು ಕೂಲರ್ ನಿಕ್ಕಿ ಎಲ್ಲ ಅಲ್ಲಿಗೆ ಅಲ್ಲೇ ಬರುತ್ತೆ. ಹ್ಞೂ ಇವತ್ತಾಡಿ ರೇಟ್ ಇಲ್ಲ ಅಂದರೆ ಅದು ಯಾತ ಹುಟ್ಟಲ್ಲ. ಹ್ಞೂ ಯಾಕಾರ ಮಾಡೀವಿ ಇದು ಒಟ್ಟು ನಮ್ಮಂಗೆ ಆಗುತ್ತಾಡಿ. ಹ್ಞೂ ಏ ಇದೆಲ್ಲ ನಮ್ಗೆ ಆಗಲ್ಲಪ್ಪ, ಹೊಲದ ಕೆಲಸ ಎಲ್ಲ ಯಪ್ಪ ಭಾಳ ಕಷ್ಟ. ಏ ಆಗಲ್ಲ, ನಮ್ಮವ್ರಾಗ ಯೋಸ ಜನ ಹೊಲ ಮಾಡಿ ಎಲ್ಲ ಲಾಸ್ ಮಾಡ್ಕೊಂಡಿರೋರು ನೋಡಿದ್ದು ನಾನು, ಎಲ್ಲ ಲಾಸು. ಹ್ಞೂ ಲಾಭ ಬರಂಗಿದ್ರೆ ಮಾಡಬೇಕು, ಲಾಸ್ ಆಗಂಗಿದ್ರೆ ಯಾಕೆ ಮಾಡ್ಬೇಕು ಹೇಳು? ಹ್ಞೂ ನಿಮ್ಮಂಥವ್ರು ಬಂದು ಕಳ್ತನ ಮಾಡ್ಕೊಂಡು ಹೋದ್ರೆ ಎಲ್ಲ ಲಾಸೂ ಆಗುತ್ತೆ, ಚೆನ್ನಾಗಿ ಲಾಭನೂ ಬರುತ್ತೆ. ನಿಮ್ಮಂಥ ಲವಳೆಯರು ಅಲ್ಲಿ ತಕ್ಕ ಕಾಲಿಕ್ಕಿರಿ, ನಿಮ್ಮಂಥ ಲವಳೆಯರು ಹಿಂಗೆ ಕಳ್ತನ ಮಾಡಿರಿ ಎಲ್ಲನ ಆಗುತ್ತೆ. ಕಳ್ತನ ಮಾಡ್ಬೇಕಂಗೆ. ಹ್ಞೂ ಬೆಳೀತಾರೆ, ನಿಮ್ಗೆ ಯೋಸ್ಬೇಕಾ ಸ್ಥಾನ ಪೋಟಕ್ಕೂ ಗಾಡಿಗೂ ಎಲ್ಲ ಯೋಸ್ಬೇಕಾ ಸ್ಥಾನಾಗ ಹಾಕ್ಕೋಬೇಕು. ಹ್ಞೂ ಏನು ಯಾರ ಬೆಳೆದವ್ರು ಏನು ಪುಕ್ಷಟೆ ಸಿಗ್ತಾವೆ, ಮಸ್ತ ತರ್ಕೊಂಡು ಹೋದ್ರಾತು. ಅದೃಷ್ಟ ಯಾಕಮ್ಮ ಕಳ್ಳಿ ಕಳ್ಳಿ ಹೂವು ಕತ್ಕೊಂಡು ಹೋಗಿ ಬಂದವಳೆ, ಕಳ್ಳಿ ಕಳ್ಳಿ. ಹೀಗೆ ಬಿದ್ರು ನಾನೇನಿಲ್ಲ, ಅವಳು ತಾರೆ ಅಂಬಳಿ ಜುಟ್ಟಿ ಆಗ್ರಂಗೆ ಒಯ್ಯೋದು. ಹ್ಞೂ ನೋಡಿ ಏನು ಮಾತಾಡ್ತಾಳೆ ಅಂತೇಳಿ ಏನು ಹೇಳ್ತಾಳೆ ಅಂತ ನೋಡಂತಾಡಿ. ಹ್ಞೂ ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.